Social Science Revised Textbook two thousand twenty-four tenth Standard Part one. Welcome to Spark by Sona. Spark your mind and fulfill your dreams. Hello ನನ್ನ ಪ್ರೀತಿಯ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆವಾಗ ನಿಮಗೆ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ಸಿಗುತ್ತೆ. ಓಕೆ, ಇವತ್ತಿನ ಪಾಠ ಸ್ಟಾರ್ಟ್ ಮಾಡೋಣ. History chapter one, the advent of Europeans to India. ಇಂದಿನ ಪಾಠದಲ್ಲಿ ನಾವು ಫಸ್ಟ್ ಟೂ ಪಾಯಿಂಟ್ಸ್ನ ಡಿಸ್ಕಸ್ ಮಾಡೋಣ. Point, the trade and commerce relationship India had with Europeans. Second point, that arrival of Europeans to India for trade. ಈ ಎರಡು ಪಾಯಿಂಟ್ನ ಇವತ್ತಿನ ಲೆಸನಲ್ಲಿ ಡಿಸ್ಕಸ್ ಮಾಡ್ತೀನಿ. ಇಲ್ಲಿ the advent of Europeans to India ಅಂತ ಇದೆ. ಅಡ್ವೆಂಟ್ ಅಂದರೆ ಆಗಮನ. ಯುರೋಪಿಯನರು ಭಾರತಕ್ಕೆ ಆಗಮನ ಮಾಡಿದರ ಬಗ್ಗೆ ಈ ಪಾಠದಲ್ಲಿ ವಿವರಿಸಲಾಗಿದೆ. There were trade and commerce relationship between India and Europe since ancient times. ಅಂದರೆ ಹಿಂದಿನ ಕಾಲದಿಂದಲೂ ಯುರೋಪ್ ಮತ್ತು ಭಾರತದ ಮಧ್ಯೆ ಒಳ್ಳೆಯ ರೀತಿಯ ವ್ಯಾಪಾರ ಸಂಬಂಧ ಇತ್ತು. ಯಾವುದಕ್ಕೋಸ್ಕರ ಅವರು ವ್ಯಾಪಾರ ಮಾಡ್ತಾಯಿದ್ರು? ಮೇಯ್ನಾಗಿ ವ್ಯಾಪಾರಕ್ಕೆ ಅವ್ರು ವ್ಯಾಪಾರ ಮಾಡ್ತಿದ್ದು ಯಾವ್ಯಾವ ವಸ್ತುಗಳಂದರೆ Indian pepper, cumin, cinnamon, cardamom, ginger ವಸ್ತುಗಳಿಗೆ ಯುರೋಪ್ನಲ್ಲಿ ಬಹಳ ಬೇಡಿಕೆ ಇತ್ತು. ಆದರೆ ಯುರೋಪಿಂದ ಭಾರತಕ್ಕೆ ಯಾವುದೇ ರೀತಿಯ ಸಂಪರ್ಕ, ಆದರೆ ಭಾರತ ಮತ್ತು ಯುರೋಪ್ನ ಮಧ್ಯೆ ಯಾವುದೇ ರೀತಿಯಾದಂತಹ ಸಾರಿಗೆ ಸಂಪರ್ಕ ಇರಲಿಲ್ಲ. ಮತ್ತು ಹೇಗೆ ವ್ಯಾಪಾರ ನಡೀತಾ ಇತ್ತು? ಇಲ್ಲಿ ನೋಡಿ, Arab merchants carried Asian merchandise to Constantinople of Eastern Roman Empire. ಏನಾಗ್ತಾ ಇತ್ತು ಅಂದರೆ, ಅರಬ್ಬರು ಭಾರತದಿಂದ ಏಷ್ಯನ್ ಮ ವಸ್ತುಗಳನ್ನ, ಅಂದರೆ ಈ ಎಲ್ಲ ವಸ್ತುಗಳನ್ನ, ಯಾವುದು ಕಾರ್ಡಮಮ್, ಪೆಪ್ಪರ್, ಕ್ಯೂಮನ್ ಅಂಥ ವಸ್ತುಗಳನ್ನ ಭಾರ ಭಾರತದಿಂದ ಕಾನ್ಸ್ಟೆಂಟಿನೋಪಲ್ಗೆ ತೊಗೊಂಡು ಹೋಗ್ತಾಯಿದ್ರು. ಇಟಾಲಿಯನ್ ಮರ್ಚೆಂಟ್ಸ್ ಏನು ಮಾಡ್ತಾಯಿದ್ರು? Italian merchants would buy these goods and then sell in Europe. ಏನು ಮಾಡ್ತಾಯಿದ್ರು? ಈ ಕಾನ್ಸ್ಟೆಂಟಿನೋಪಲ್ ಅನ್ನುವಂಥ ಜಾಗಕ್ಕೆ ಅರಬ್ಬರು ವಸ್ತುಗಳನ್ನ ಭಾರತದಿಂದ ತಗೊಂಡು ಹೋದರೆ, ಇಟಾಲಿಯನ್ ಮರ್ಚೆಂಟ್ಸ್ ಅಂದರೆ ಇಟಾಲಿಯನ್ ವ್ಯಾಪಾರಿಗಳು ಕಾನ್ಸ್ಟೆಂಟಿನೋಪಲಿಗೆ ಬರ್ತಾಯಿದ್ರು ಯುರೋಪಿಂದ. ಅಲ್ಲಿ ಅವರು ತಮ್ಮ ವ್ಯಾಪಾರವನ್ನು ನಡೆಸ್ತಾಯಿದ್ರು. ಆದ್ದರಿಂದ ಕಾನ್ಸ್ಟೆಂಟಿನೋಪಲ್ನ ಏನಂತ ಕರೀತಾ ಇದ್ರು? Gateway of European trade ಅಂತ ಕರೀತಾ ಇದ್ರು. ನೋಡಿ ಇಲ್ಲಿ, while Arab merchants had gained monopoly over the trade in Asian con countries, Italian traders had gained monopoly over European trade. Arab ವ್ಯಾಪಾರಿಗಳಿಗೆ ಏಕಸ್ವಾಮ್ಯ ಅಥವಾ ವ್ಯಾಪಾರದ ಹಕ್ಕಿತ್ತು. ಏಷ್ಯಾ ಖಂಡದ ವ್ಯಾಪಾರಕ್ಕೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ಅವ್ರು ತಗೊಂಡು, ಅಂದರೆ ಅರಬರು ತಗೊಂಡು ಅದನ್ನು ಇಟಾಲಿಯನ್ ಮರ್ಚೆಂಟ್ಸ್ಗೆ ಮಾರ್ತಾಯಿದ್ರು. ಇಟಾಲಿಯನ್ಗೆ ಯುರೋಪ್ನಲ್ಲಿ ಏನೆಲ್ಲ ವಸ್ತುಗಳನ್ನ ಮಾರಬೇಕು ಅದಕ್ಕೆ ಬೇಕಾದಂತಹ ಮೊನೋಪಲಿ ಇತ್ತು. ಅಂದರೆ ಅವರು ಟ್ರೇಡ್ ಮಾಡಲಿಕ್ಕೆ ಅವ್ರಿಗೆ ಮಾತ್ರ ಪರ್ಮಿಷನ್ ಇತ್ತು. As from Asia brought good profit to Italian merchants. ಏಷ್ಯಾದಿಂದ ತಗೊಂಡೋಗುವಂಥ ವಸ್ತುಗಳನ್ನು ಯುರೋಪಲ್ಲಿ ಮಾರೋದ್ರಿಂದ ಇಟಾಲಿಯನ್ ಮರ್ಚೆಂಟ್ಸಿಗೆ, ಇಟಾಲಿಯನ್ ವ್ಯಾಪಾರಿಗೆ ಒಳ್ಳೆ ಆದಾಯ ಸಿಗ್ತಾ ಇತ್ತು. ಹಾಗಾಗಿ ಅವರು ಅದನ್ನು ಮುಂದುವರ್ಸೋಕ್ಕೆ ಇಷ್ಟಪಡ್ತಾಯಿದ್ರು. ಆದರೆ ಏನಾಗುತ್ತೆ ನೋಡೋಣ. ನೋಡಿ, the fall of Constantinople. ನಾನು ನಿಮಗೆ ಹೇಳಿದೆ ಕಾನ್ಸ್ಟೆಂಟಿನೋಪಲ್ ಏನಾಗಿ ವರ್ಕ್ ಮಾಡ್ತಿದ್ರು, the gate ಮಾಡ್ತಾ ಇತ್ತು, gateway of European trade ಅಂತ ಹೇಳಿದೆ. ಈಗೇನಾಗುತ್ತೆ ಅಂದರೆ ಈ ಕಾನ್ಸ್ಟೆಂಟಿನೋಪಲನ್ನು ಒಟ್ಟೋವನ್ ಟರ್ಕ್ಸ್, ಎಲ್ಲಿದೆ ನೋಡಿ, ಒಟ್ಟೋವನ್ ಟರ್ಕ್ಸ್ ಕ್ಯಾಪ್ಚರ್ ಮಾಡ್ತಾರೆ. ಒಟ್ಟೋವನ್ ಟರ್ಕ್ಸ್ ಅನ್ನುವಂಥವ್ರು ಅನ್ನುವಂತಹ ರಾಜ್ಯಮನೆತನ ಕಾನ್ಸ್ಟೆಂಟಿನೋಪಲ್ನ ಫೋರ್ಟೀನ್ ಫಿಫ್ಟಿ ತ್ರೀನಲ್ಲಿ ಕ್ಯಾಪ್ಚರ್ ಮಾಡ್ಕೋದು, ಅಂದರೆ ಅವರು ಅದನ್ನು ವಶಪಡಿಸ್ಕೊತಾರೆ. ಈ ಒಟ್ಟೋವನ್ ಟರ್ಕ್ಸ್ ವಶಪಡಿಸ್ಕೊಂಡ ಮೇಲೆ ಏನು ಮಾಡ್ತಾರೆ, ಇಷ್ಟು ದಿನ ಟ್ಯಾಕ್ಸ್ ಕಡಿಮೆ ಇತ್ತು. ಅಂದರೆ ಇಟಾಲಿಯನ್ಸಿಗೆ ಯು ಅರಬ್ಬರು ತಗೊಂಬರ್ತಿದ್ದ ಗೂಡ್ಸನ್ನ ಪರ್ಚೇಸ್ ಮಾಡೋಕ್ಕೆ ಟ್ಯಾಕ್ಸ್ ಕಡಿಮೆ ಇತ್ತು. ಒಟ್ಟೋವನ್ ಟರ್ಕ್ಸ್ ಕಾನ್ಸ್ಟೆಂಟಿನೋಪಲ್ನ ವಶಪಡಿಸ್ಕೊಂಡ್ಮೇಲೆ ಅವರು ತುಂಬ ಟ್ಯಾಕ್ಸ್ನ ಹಾಕ್ತಾರೆ. ಅಂದರೆ ಅರಬ್ಬರ ವಸ್ತುಗಳನ್ನು, ಅರಬ್ಬರು ತಂದಂಥ ವಸ್ತುಗಳನ್ನು ಕಾನ್ಸ್ಟೆಂಟಿನೋಪಲಲ್ಲಿ ಮಾರಬೇಕಾದ್ರೆ ಅವರು ತುಂಬ ಟ್ಯಾಕ್ಸ್ ಕೊಡಬೇಕಾಗಿ ಬರುತ್ತೆ. Started levying too much of tax. So ಅದರಿಂದ ಏನಾಗುತ್ತೆ, ಟ್ರೇಡ್ ಇಷ್ಟು ದಿನ ಏನು ಟ್ರೇಡ್ ಅಂದರೆ ವ್ಯಾಪಾರ, ಟ್ರೇಡ್ ಏನು ಪ್ರಾಫಿಟೇಬಲ್ ಆಗಿರುತ್ತೆ ಅದು ಅನ್ಪ್ರಾಫಿಟೇಬಲ್ ಆಗಿ ಹೋಗುತ್ತೆ. ಆದರೆ ಯುರೋಪಿನಲ್ಲಿ ಇಂಡಿಯನ್ ಗೂಡ್ಸಿಗೆ ತುಂಬ ಡಿಮ್ಯಾಂಡ್ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಸ್ಪೇನ್ ನೋಡಿ, ಸ್ಪೇನ್, ಪೋರ್ಚುಗಲ್ ಮತ್ತು other European countries were attempting to break the monopoly. ಅವ್ರಿಗೆ ಇನ್ನೊಂದು ವಿಷಯ ಏನು, ಭಾರತದ ಗೂಡ್ಸ್ ಸಿಗಬೇಕು, ಯುರೋಪ್ನಲ್ಲಿ ಸಿಗಬೇಕಂತ ಇಟಾಲಿಯನ್ಸ್ ಮೇಲೆ ಮೂಲಕನೇ ಹೋಗಬೇಕಿತ್ತು. ಆದರೆ ಸ್ಪೇನ್, ಪೋರ್ಚುಗಲ್ ಮತ್ತು ಯುರೋಪಿಯನ್ ರೂಲರ್ಸ್ ಏನು ಮಾಡಿ ರೂಲರ್ಸ್ ಅಂದರೆ ರಾಜರು ಏನು ಮಾಡ್ತಾರೆ, ಈ ಇಟಾಲಿಯನ್ಸಿಗೆ ಮಾತ್ರ ಸಿಗ್ತಂಥ ಸೌಲಭ್ಯ ನಾವು ಪಡ್ಕೊಬೇಕು ಅಂತ ಹೇಳಿ ಅದಕ್ಕೋಸ್ಕರ ಟ್ರೈ ಮಾಡ್ತಾರೆ. Encouraging adventurous sailors to find new sea route to India. ಇಂಡಿಯಾಗೆ ಹೊಸ ಮಾರ್ಗವನ್ನು, ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲಿಕ್ಕೆ ಯುರೋಪಿನ ರಾಜರು ಸಹಾಯ ಮಾಡ್ತಾರೆ. ಯಾರಿಗೆಲ್ಲ ಹಡಗಲ್ಲಿ ಹೋಗೋಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಯಾರ ಆ ಟೈಮ್ನಲ್ಲಿ ಬ ಯುರೋಪ್ನಲ್ಲಿ ಅಡ್ವೆಂಚರಸ್ ಸೇಲರ್ಸ್ನ ಫೈಂಡ್ ಔಟ್ ಮಾಡಿ ಅವರಿಗೆ ಅಮೌಂಟ್ ಕೊಟ್ಬಿಟ್ಟು ನೀವು ಹೋಗಿ, ನೀವು ಹೋಗ್ಬಿಟ್ಟು ಬೇರೆ ಬೇರೆ ಹೊಸ ದೇಶನ ಕಂಡಿಡೀರಿ, ಮೇನಾಗಿ ಇಂಡಿಯನ್ ಕಂಡಿಡೀರಿ, ಇಂಡಿಯಾ ಹೊಸ ರೂಟ್ ಕಂಡಿಡೀರಿ, ಸೊ ನಾವು ವ್ಯಾಪಾರ ಮಾಡ್ಬೋದು ಅಂತ ಅವ್ರನ್ನ ಎನ್ಕರೇಜ್ ಮಾಡ್ತಾರೆ. ಅದೇ ಟೈಮ್ನಲ್ಲಿ ಇನ್ನೊಂದು ಅವ್ರಿಗೆ ಹೆಲ್ಪ್ ಆಗುತ್ತೆ, ಏನು ನೋಡೋಣ. Invention of compass, astrolabe, gunpowder. ಅದೇ ಟೈಮ್ನಲ್ಲಿ ಆಲ್ರೆಡಿ ಈಗ ಫಿಫ್ ಫಿಫ್ಟೀನ್ ಸೆಂಚುರಿ ಫಿಫ್ಟೀನ್ ಸೆಂಚುರಿನಲ್ಲಿ ಯುರೋಪ್ನಲ್ಲಿ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗುವಂಥ ಟೈಮ್, ರೆನೈಸನ್ಸ್ ಸ್ಟಾರ್ಟ್ ಆಗುವಂಥ ಸಮಯ. ಲಾಸ್ಟ್ ಇಯರ್ ನೀವು ಓದಿದರೆ ನೈನ್ತಲ್ಲಿ ಎಲ್ಲ ಇದೆ ರೆನೈಸನ್ಸ್.
ಪುನರುಜ್ಜೀವನ ಯುಗ. ಆ ಟೈಮ್ನಲ್ಲಿ ಹೊಸ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅವರು ಆ ಟೈಮ್ನಲ್ಲಿ ಏನು ಮಾಡ್ತಾರೆ, ಕಾಂಪಸ್ಸು, ಆಸ್ಟ್ರೋಲೋಬು, ಗನ್ ಪೌಡರ್ ಇಂಥ ವಸ್ತುಗಳನ್ನೆಲ್ಲ ಕಂಡುಹಿಡಿತಾರೆ. ಈ ಎಲ್ಲ ವಸ್ತುಗಳು ಸಮುದ್ರಯಾನ ಮಾಡಲಿಕ್ಕೆ, ಅಂದರೆ ಸ ಅಡ್ವೆಂಚರಸ್ ಶಿಪ್ ಜರ್ನಿ ಮಾಡಲಿಕ್ಕೆ ಇಂಪಾರ್ಟೆಂಟ್ ಥಿಂಗ್ಸ್ ಆಗುತ್ತೆ. ಹಾಗಾಗಿ ಅದೆಲ್ಲ ಅವರಿಗೇನು ಮಾಡ ಏನಾಗುತ್ತೆ, ಈ ಎಲ್ಲ ವಸ್ತುಗಳು ಅವರು ಹೊಸ ಸಮುದ್ರ ಮಾರ್ಗ ಭಾರತಕ್ಕೆ ಕಂಡುಹಿಡಿಯಲಿಕ್ಕೆ ಸಹಾಯ ಮಾಡುತ್ತೆ. New sea route to India. Vasco da Gama, a Portuguese sailor, left Lisbon and reached Kappad near Calicut of the western India in fourteen ninety eight. So Vasco da Gama ಅನ್ನುವಂಥ ಪೋರ್ಚುಗೀಸ್ ನಾವಿಕ ಏನು ಮಾಡ್ತಾನೆ, ಪೋರ್ಚುಗಲ್ನಲ್ಲಿರುವಂತಹ ಲಿಸ್ಬನನ್ನು ಬಿಟ್ಟು ಅಲ್ಲಿಂದ ಕಾಪಾಡು, ಕೇರಳದ ಕ್ಯಾಲಿಕಟ್ನಲ್ಲಿರುವಂಥ ಕಾಪಾಡು ಬೀಚಿಗೆ ಬಂದು ತಲುಪ್ತಾನೆ. ಯಾವಾಗ? ಸಾವಿರದ ಒಂ ನಾನ್ನೂರ ತೊಂಬತ್ತೆಂಟರಲ್ಲಿ, ಫೋರ್ಟೀನ್ ನೈಂಟಿ ಏಯ್ಟ್ನಲ್ಲಿ. ಸೊ ಅದು ಫಸ್ಟ್ ಯುರೋಪಿಯನ್ನರು ಭಾರತಕ್ಕೆ ಬಂದಿದ್ದು. First ಪ Europeans who came to India is Portuguese. This route continued to be the route of trade between India and Europe for many years. Vasco da Gama ಕಂಡುಹಿಡಿದ ಅದೇ ದಾರಿಯಲ್ಲಿ ತುಂಬ ವರ್ಷಗಳು ಪೋರ್ಚುಗೀಸರು ಭಾರತಕ್ಕೆ ಬರ್ತಾರೆ. ಭಾರತದಲ್ಲಿರುವಂಥ ವಸ್ತುಗಳನ್ನ ಅವರು ಯುರೋಪಿಗೆ ತಗೊಂಡು ಹೋಗ್ತಾ ಇರ್ತಾರೆ. European trade companies. With the success of Portuguese, the Dutch, French and the English of Europe arrive in India for trade. This developed not only changes in history of colonized India but also changed the history of European countries. ಈ ಯುರೋಪಿಗೆ ಪೋರ್ಚುಗೀಸರು ಬಂದ ದಾರಿಯಲ್ಲಿ ಡಚ್, ಫ್ರೆಂಚ್ ಹಾಗೂ ಇಂಗ್ಲೀಷರು ಅಂದರೆ ಬ್ರಿಟಿಷರು ಮೂರು ಜನ ಭಾರತಕ್ಕೆ ಬರ್ತಾರೆ. ಭಾರತದ ಜೊತೆಗೆ ವ್ಯಾಪಾರ ಸಂಬಂಧವನ್ನು ಮುಂದುವರಿಸ್ತಾರೆ. ಆದರೆ ಇದು ವೆರಿ ವ್ಯಾಪಾರ ಸಂಬಂಧ ಸಂಬಂಧದಲ್ಲಿ ಉಳಿಯದೆ ಮುಂದೆ ವಸಾಹತುಶಾಹಿ ನೀತಿಗೆ ಕಾರಣ ಆಗತ್ತೆ. ಅಂದರೆ ಕಾಲನೈಸ್ ಮಾಡ್ತಾರೆ, ಇಂಡಿಯನ್ ಅವರು ಕಾಲನೈಸ್ ಮಾಡಿಕೊಂಡು ಅವರ ಅಧಿಕಾರದಲ್ಲಿ ಇಟ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಇದು ಎರಡೂ ದೇಶದ ಹಿಸ್ಟ್ರಿನೇ ಚೇಂಜ್ ಮಾಡುತ್ತೆ. ಇಂಡಿಯಾದ ಹಿಸ್ಟ್ರಿ ಕೂಡ ಚೇಂಜ್ ಆಗುತ್ತೆ, ಅದೇ ರೀತಿ ಯುರೋಪಿಯನ್ ಹಿಸ್ಟ್ರಿ ಕೂಡ ಈ ವಾಸ್ಕೋಡಗಾಮನ ಜರ್ನಿಯಿಂದ ಚೇಂಜ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. The Portuguese the Portuguese were the first to arrive in India for trade and were the also the last to leave India. ನೋಡಿ, ಪೋರ್ಚುಗೀಸರು ಭಾರತಕ್ಕೆ ಬಂದಂಥ ಮೊದಲ ಯುರೋಪಿಯನ್ನರು, ಹಾಗೆ ಭಾರತದಿಂದ ಹೋದಂತಹ ಕೊನೆಯ ಯುರೋಪಿಯನ್ನರು ಕೂಡ ಪೋರ್ಚುಗೀಸರು. After Vasco da Gama, Francis de Almeida arrived in India and as a viceroy of Portuguese. First Vasco da Gama ಬರ್ತಾರೆ, ಅವರು ವ್ಯಾಪಾರಕ್ಕೋಸ್ಕರ ಬಂದಿದ್ದು. ಅವರು ವ್ಯಾಪಾರ ಸಂಬಂಧವನ್ನು ಭಾರತದೊಂದಿಗೆ ಇಟ್ಟು ದಾರಿಯನ್ನು ಕಂಡುಹಿಡಿದು ವಾಪಸ್ ಹೋಗ್ತಾರೆ. ಅವ್ರು ಹೋದ್ಮೇಲೆ ಫ್ರಾನ್ಸಿಸ್ ಡಿ ಅಲ್ಮೇಡಾ ಅನ್ನೋರು ಬರ್ತಾರೆ. ಅವರು ಭಾರತದ ಫಸ್ಟ್ ಪೋರ್ಚುಗೀಸ್ ವೈಸ್ರಾಯ್ ಆಗ್ತಾರೆ. ಇದು ನಿಮಗೆ ಒನ್ ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ.
He implemented blue water policy. Blue water policy ಅನ್ನುವಂಥ ಪಾಲಿಸಿಯನ್ನು ಸ್ಟಾರ್ಟ್ ಮಾಡಿದ್ದು ಯಾರು? That is Francis de Almeida. ಇದು ಕೂಡ once one marks question. Francisco de Almeida is the person who started blue water policy. Blue water policy ಅಂದರೆ ನೋಡಿ ಇಲ್ಲಿದೆ. ಇನ್ ಆರ್ಡರ್ ಟು, ಯಾಕೆ why blue water policy was establish? In order to establish supremacy over sea instead of supremacy over land. ಅಂದರೆ ಅವರ ಉದ್ದೇಶ ನೆಲದ ಮೇಲೆ ತಮ್ಮ ಏಕಸ್ವಾಮ್ಯವನ್ನು ಸ್ಥಾಪಿಸುವುದಕ್ಕಿಂತ ಅವರಿಗೆ ಹೆಚ್ಚಾಗಿ ಸಮುದ್ರದ ಮೇಲೆ ಹಿಡಿತ ಬೇಕಾಗತ್ತೆ. ಯಾಕಂದರೆ ಬೇರೆ ಯಾವ ಯುರೋಪಿಯನರು ಭಾರತಕ್ಕೆ ಒಂದು ವ್ಯಾಪಾರ ಮಾಡಬಾರ್ದು, ತಾವೊಬ್ಬರೇ ಮಾಡ್ಕೊಬೇಕು ಅನ್ನೋಂಥ ಆಸೆ ಇರುತ್ತೆ. ಅದಕ್ಕೋಸ್ಕರ ಅವರು ಬ್ಲೂ ವಾಟರ್ ಪಾಲಿಸಿನ ಸ್ಟಾರ್ಟ್ ಮಾಡ್ತಾರೆ. ಅವರ ನಂತರ ಫಸ್ಟು ವಾಸ್ಕೋಡಗಾಮ ಬರ್ತಾರೆ, ಅದಾದಮೇಲೆ ಫ್ರಾನ್ಸಿಸ್ಕೋ ಡೆ ಅಲ್ಮೆಡಾ, ಅದಾದಮೇಲೆ ಅಲ್ಫೋನ್ಸ್ ಡಿ ಅಲ್ಬುಕರ್ಕ್. ಇದೆಲ್ಲ ಹೆಸರುಗಳು ನಿಮಗೆ important. Alfonso de Albuquerque, who came after Almeida, is considered as the real founder of Portuguese power in India. ಈ ಅಲ್ಫೋನ್ಸ್ ಡಿ ಅಲ್ಬುಕರ್ಕ್ ಅನ್ನೋರು ರಿಯಲ್ ಆಗಿ, ಅಂದರೆ ಅಷ್ಟು ವರ್ಷ ಅವರು ಪೋರ್ಚುಗೀಸಿಂದ ವಾಸ್ಕೋಡಗಾಮ ಆಗಿರ್ಬೋದು, ಫ್ರಾನ್ಸಿಸ್ ಡಿ ಅಲ್ಮೇಡಾ ಆಗಿದ್ದರು, ಅವರು ವ್ಯಾಪಾರವನ್ನು ಮಾತ್ರ ಮಾತ್ರ ಮಾಡ್ತಾ ಇರ್ತಾರೆ, ಯಾವುದೇ ಪ್ರದೇಶಗಳನ್ನ ವಶಪಡಿಸ್ಕೊಂಡಿರಲ್ಲ. ಆದರೆ ಫ್ರಾನ್ಸಿಸ್ ಡಿ ಅಲ್ಬುಕರ್ಕ್ ಅವರು ಭಾರತದ ಒಂದೊಂದು ಸ್ಥಳಗಳನ್ನು ವಶಪಡಿಸ್ಕೊತಾರೆ ಹಾಗೂ ತಮ್ಮ ಸಾಮ್ರಾಜ್ಯವನ್ನು ಭಾರತದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರನ್ನ founder of Portuguese power in India ಅಂತಾರೆ. ಯಾರನ್ನ? Alfonso de Albuquerque is called as the founder of Portuguese power in India. He waged a battle against Sultan of Bijapur in fifteen ten and won Goa. First ವಶಪಡಿಸ್ಕೊಂಡಿದ್ದು ಪೋರ್ಚುಗೀಸರು ಅಥವಾ ಯುರೋಪಿಯನ್ನರು ಫಸ್ಟ್ ವಶಪಡಿಸಿಕೊಂಡ ಪ್ರದೇಶ ಯಾವುದು ಅಂದರೆ ಗೋವಾ. ಗೋವಾವನ್ನು ಗೋವಾವನ್ನು ವಶಪಡಿಸ್ಕೊಂಡ ಮೇಲೆ ಅದನ್ನೇ ಅವರ ಆಡಳಿತದ ಕೇಂದ್ರವನ್ನಾಗಿ ಮಾಡ್ಕೊತಾರೆ. ಪೋರ್ಚುಗೀಸರ ಆಡಳಿತದ ಕೇಂದ್ರ, ಅವರು ಭಾರತ ಬಿಟ್ಟು ಹೋಗೋ ತನಕನೂ ಪೋರ್ಚುಗೀಸರು ಆಡಳಿತ ಮಾಡ್ತಾ ಇದ್ದಿದ್ದು ಗೋವಾದಿಂದನೇ. Portuguese had absolute monopoly over trade with India for centuries, but their power declined with the arrival of English, French in India. ಒಂದು ಹಂಡ್ರೆಡ್ ಇಯರ್ಸ್ ತನಕ ಪೋರ್ಚುಗೀಸ್ ಮಾತ್ರ ಇಂಡಿಯಾದೊಂದಿಗೆ ವ್ಯಾಪಾರ ಇಟ್ಕೊಂಡಿರ್ತಾರೆ. ಆ ಹಂಡ್ರೆಡ್ ಇಯರ್ಸ್ ಆದಮೇಲೆ ನಿಧಾನವಾಗಿ ಇಂಗ್ಲೀಷ್ ಮತ್ತು ಫ್ರೆಂಚ್ ಭಾರತಕ್ಕೆ ಬರ್ತಾರೆ. ಇಂಗ್ಲೀಷ್ ಮತ್ತು ಫ್ರೆಂಚರು ಭಾರತಕ್ಕೆ ಬಂದು ಬಂದಮೇಲೆ ಪೋರ್ಚುಗೀಸರ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಗೆ ಇದರಲ್ಲಿ ಮ್ಯಾಪಿಂಗ್ ಕ್ವಶನ್ಸು ಕೊಡ್ತಾರೆ. ಎಲ್ಲ ಪ್ಲೇಸಸ್ಸು ಮೇಯ್ನಾಗಿ ಪೋ ಪೋರ್ಚುಗೀಸು, ಡಚ್, ಬ್ರಿಟಿಷ್ ಮತ್ತು ಫ್ರೆಂಚು ಇವರದ್ದು ಸೆಟಲ್ಮೆಂಟ್ಸ್, ಅಂದರೆ ಇವರು ಎಲ್ಲಿ ತಮ್ಮ ಮೇಯ್ನಾಗಿ ಫ್ಯಾಕ್ಟ್ರೀಸ್ನ ಎಸ್ಟಾಬ್ಲಿಷ್ ಮಾಡಿದ್ರು ಆ ಪ್ಲೇಸ್ ಎಲ್ಲ ಕೂಡ ನಿಮ್ಮ exam point of view important. The Dutch Dutch belongs to Holland or Netherland. In order to trade in Eastern nations, they establish Dutch East India Company in thousand six hundred and two.
Dutch East India Company establish ಮಾಡಿದ್ದು ಯಾವಾಗ? ಸಿಕ್ಸ್ಟೀನ್ not ಟೂನಲ್ಲಿ. ವಾಸ್ಕೋಡಗಮ ಇಂಡಿಯಾಗೆ ಬಂದಿದ್ದು ಯಾವಾಗ? ಫೋರ್ಟಿ ಫೋರ್ಟೀನ್ ನೈಂಟಿ ಏಯ್ಟ್ನಲ್ಲಿ. ಸೊ ಅಷ್ಟು ಗ್ಯಾಪ್ ಇದೆ ಪೋರ್ಚುಗೀಸ್ ಮತ್ತು ಡಚ್ ಇಂಡಿಯಾಗೆ ಬಂದಿದ್ದಕ್ಕೆ. ಜಾವಾ ನೋಡಿ, ಜಾವಾ, ಸುಮಾತ್ರ, ಇಂಡೋನೇಷ್ಯಾ ಈ ಪ್ಲೇಸಸ್ನ ಮೇಯ್ನಾಗಿ ಅವರು ಕಾನ್ಸಂಟ್ರೇಟ್ ಮಾಡ್ತಾರೆ. ಇಂಡಿಯಾಕ್ಕಿಂತ Dutch out of India places ಮೇಯ್ನಾಗಿ ಅವರು ಐಲ್ಯಾಂಡ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಅದಲ್ಲದೆ ಇಂಡಿಯಾದಲ್ಲಿ ಅವರ ಪ್ಲೇಸಸ್ ಯಾವ್ದು ನೋಡಿ, ಸೂರತ್, ಬರೋಚ್, ಕಾಂಬೆ, ಕೊಚ್ಚಿ, ನಾಗಪಟ್ಟಣಂ, ಮಚಿಲಿಪಟ್ನಂ ಆ್ಯಂಡ್ ಚಿನ್ಸೋರ್. ಈ ಎಲ್ಲ places Dutch settlements. Next is Marthanda Varma. In the politics of Kerala, the one who lived in the most important phase and rescued an important principality from the foreign was Raja Marthanda Varma of Wayanad. Raja Marthanda Varma ಅನ್ನೋರು ಆಗಿನ ಕಾಲದಲ್ಲಿ ಬಹಳ ಪವರ್ಫುಲ್ ಆದ ಕಿಂಗ್ ಆಗಿರ್ತಾರೆ. ಅವರು ಭಾರತವನ್ನು ಫಾರಿನ್ ಅಟ್ಯಾಕ್ಸ್ನಿಂದ ಸೇವ್ ಮಾಡ್ಕೊಂಡು ಬಂದಿರ್ತಾರೆ. ಅವರು ಒಳ್ಳೆ ರಾಜ ಮಾತ್ರ ಅಲ್ಲ, ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೂಡ ಕೊಟ್ಟಿರ್ತಾರೆ. ಪೋರ್ಚುಗೀಸರಿಗೂ ಇವರ ಮೇಲೆ ತುಂಬ ಹೆದರಿಕೆ ಇರುತ್ತೆ. He stood against the foreigners who were greedy of pepper and brought many reforms in administration. ಯಾರಿಗೆಲ್ಲ ಈ ಫಾರಿನರ್ಸ್ಗೆ ಅಂದರೆ ಯುರೋಪಿಯನ್ ಕ ಮೇಯ್ನಾಗಿ ಯುರೋಪಿಯನ್ ಕಂಟ್ರಿಯನ್ ಜನಗಳು ಭಾರತಕ್ಕೆ ಯಾಕೆ ಬರ್ತಾರೆ ಅಂದರೆ ಭಾರತದಲ್ಲಿದ್ದಂಥ ಸ್ಪೈಸ್ ಅಂದರೆ ಮಸಾಲೆ ಪದಾರ್ಥಗಳಿಗೋಸ್ಕರ ಅವ್ರಿಗೆ ತುಂಬ ಆಸೆ ಇರುತ್ತೆ ಆ ವಸ್ತುಗಳನ್ನ ತೊಗೊಂಡೋಗ್ಬೇಕಂದ್ರೆ ಅಲ್ಲಿ ತುಂಬ ಬೆಲೆ ಇರುತ್ತೆ ಅದಕ್ಕೆ, ಅದನ್ನು ತೊಗೊಂಡೋಗ್ಲಿಕ್ಕೋಸ್ಕರ ಅವ್ರು ಬರ್ತಾರೆ. ಅಂಥವರಿಂದ ಈ ವಸ್ತುಗಳನ್ನ ಸೇವ್ ಮಾಡ್ತಾ ಇದ್ದಿದ್ದು ಆ ಸಮಯದಲ್ಲಿ ಯಾರು ಅಂದರೆ ಈ ರಾಜ ಮಾರ್ತಾಂಡವರ್ಮ. ಇವರು ಅದಲ್ಲದೆ ತಮ್ಮ ಆಡಳಿತದಲ್ಲೂ ಕೂಡ ತುಂಬ ಅಡ್ಮಿನಿಸ್ಟ್ರೇಷನಲ್ಲೂ ಕೂಡ ತುಂಬ ರಿಫಾರ್ಮ್ಸ್ನ ಮಾಡಿ ಆ ಕೇರಳದ ಜನತೆನ ಕಾಪಾಡ್ಕೊಂಬಂದಿರ್ತಾರೆ. ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟು ನಿಮಗೆ ಇದು ತ್ರೀ ಮಾರ್ಕ್ಸಿಗೆ ಕ್ವಶನ್ ಬರುತ್ತೆ. He shifted his capital from Padmanabhapuram to Thiruvananthapuram. ಅವರು ತಮ್ಮ ಕ್ಯಾಪಿಟಲ್ನ ಮಾರ್ತ್ ಮಾರ್ತಾಂಡವರ್ಮರ ಫಸ್ಟ್ ಕ್ಯಾಪಿಟಲ್ ಯಾವುದಾಗಿರುತ್ತೆ? ಪದ್ಮನಾಭಪುರ. ನೆಕ್ಸ್ಟ್ ಅದನ್ನು ತಿರುವನಂತಪುರಂಗೆ ಶಿಫ್ಟ್ ಮಾಡ್ತಾರೆ. ಈಗನೂ ಕೂಡ ಕೇರಳದ ರಾಜಧಾನಿ ಯಾವುದು? Thiruvananthapuram. Made his kingdom as World Travancore Province. ತಮ್ಮ ಸಂಸ್ಥಾನವನ್ನು ವರ್ಲ್ಡ್ ಟ್ರಾವೆಂಕೂರ್ ಪ್ರಾವಿನ್ಸ್ ಅಂತ ಹೆಸರಿಡ್ತಾರೆ. By this time the Dutch were trying to monopolise was defeated by Marthanda Varma. ಪೋರ್ಚುಗೀಸರು ಮಾತ್ರ ಅಲ್ಲದೆ ಡಚ್ಚರು ಕೂಡ ಭಾರತದಲ್ಲಿ ಅವಾಗಿರ್ತಾರೆ. ಆ ಸಮಯದಲ್ಲಿ ಮಾರ್ತಾಂಡವರ್ಮ ಇವರಿಬ್ಬರನ್ನೂ ಸೋಲಿಸಿ ತಮ್ಮ ರಾಜ್ಯವನ್ನು ರಕ್ಷಿಸಿಕೊಂಡಿರ್ತಾರೆ. He controlled the surrounding areas and made them oppose to Dutch. ಸುತ್ತಲಿದ್ದಂಥ ಎಲ್ಲ ವಸ್ತು ರಾಜ್ಯಗಳನ್ನು, ಮಾರ್ತಾಂಡವರ್ಮರ ಸುತ್ತ ಇದ್ದಂಥ ಎಲ್ಲ ರಾಜ್ಯಗಳನ್ನು ಅವರು ಕಂಟ್ರೋಲ್ ಮಾಡಿಬಿಟ್ಟು ಅವರೆಲ್ಲರೂ ಸೇರಿ ಡಚ್ಚರ ವಿರುದ್ಧ ಹೋರಾಟ ಮಾಡಲಿಕ್ಕೆ ರೆಡಿಯಾಗಿರ್ತಾರೆ. The Dutch with the help of provinces like Kayamkulam, Kochi, Purakkad and Vadakkanur attacked on Travancore.
ಸೊ ಆ ಸಮಯದಲ್ಲಿ ಡಚ್ಚರು ಕೆಲವೊಂದು ಸಂಸ್ಥಾನಗಳ ಸಹಾಯದೊಂದಿಗೆ ಟ್ರಾವೆಂಕೂರ್ ಅಂದರೆ ರಾಜ ಮಾರ್ತಾಂಡವರ್ಮರ ಮೇಲೆ ಯುದ್ಧಕ್ಕೆ ಬರ್ತಾರೆ. ಆದರೆ ಅವರೆಲ್ಲರನ್ನು ಮಾರ್ತಾಂಡವರ್ಮರು ಸೋಲಿಸಿ ತಮ್ಮ ರಾಜ್ಯವನ್ನು ಮುಂದುವರಿಸ್ತಾರೆ. ಸೊ ಇಲ್ಲಿ ನೋಡಿ, in seventeen fourteen one the Dutch declared war on Travancore with Kottarakkara province. Kottarakkara province ಜೊತೆಗೆ ಸೇರಿಕೊಂಡು ಟ್ರಾವೆಂಕೂರ್ ರಾಜನ ಮೇಲೆ ಯುದ್ಧ ಡಿಕ್ಲೇರ್ ಮಾಡ್ತಾರೆ. ಆದರೆ ಮಾರ್ತಾಂಡವರ್ಮಸ್ ಆರ್ಮಿ ನೋಡಿ, Marthanda Varma strong army strongly sent it back and Dutch suffered a huge loss. ಡಚ್ಚರು ಬೇರೆ ರಾಜರ ಜೊತೆಗೆ ಸೇರಿಕೊಂಡು ಟ್ರಾವಂಕೂರ್ ಮೇಲೆ ಯುದ್ಧಕ್ಕೆ ನಿಲ್ತಾರೆ. ಆದರೆ ಅದು ಯಾವುದೂ ಸಕ್ಸಸ್ಫುಲ್ ಆಗಲ್ಲ, ಡಚ್ಚರಿಗೆ ತುಂಬ ನಷ್ಟ ಆಗುತ್ತೆ. Kochi was recognised as a centre of spice trade during the period of Marthanda Varma. Kochi ನಾವು ಇವಾಗಲೂ ಅದನ್ನು ಸಾಂಬಾರು ಪದಾರ್ಥಗಳ ರಾಣಿ ಅಂತ ಕರಿತೀವಿ. ಆಗ ಕೂಡ ಅದು ಸಾಂಬಾರು ಪದಾರ್ಥಗಳನ್ನು ಮಾರೋದ್ರಲ್ಲಿ ಅಥವಾ ಟ್ರೇಡ್ ಮಾಡೋದ್ರಲ್ಲಿ ಮೇನ್ ಪ್ಲೇಸಲ್ಲಿತ್ತು. ಮಾರ್ತಾಂಡವರ್ಮ ಏನು ಮಾಡ್ತಾರೆ ಅಂದರೆ ಅದನ್ನು ರಿಚೆಸ್ಟ್ ಪ್ರಾವಿನ್ಸ್ ಆಗಿ ಡಿಕ್ಲೇರ್ ಮಾಡಿ ಅದನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. Finally in Finally, on fifteenth August seventeen fifty-three, a treaty was signed and the Dutch force surrendered its power to Travancore. So fifteen August forty seventeen fifty ತ್ರೀನಲ್ಲಿ ಒಂದು ಟ್ರೀಟಿ ಅಂದರೆ ಒಂದು ಅಗ್ರಿಮೆಂಟ್ ಸೈನ್ ಮಾಡ್ತಾರೆ. ಯಾರು? ಮಾರ್ತಾಂಡವರ್ಮ ಹಾಗೂ ಡಚ್ಚರು. ಅದರ ಪ್ರಕಾರ ಡಚ್ಚರ ಡಚ್ಚರು ಏನು ಮಾಡ್ತಾರೆ, ಮಾರ್ತಾಂಡವರ್ಮರ ಪವರ್ನ ಒಪ್ಕೊತಾರೆ. The rise of English in India and acquisition of the islands of Southeast Asia by the Dutch were the factors of decline of Dutch. ಇದು ಕಾಲದಲ್ಲಿ ಬಹಳ ಪ್ರಸಿದ್ಧಿಯಾಗಿದ್ದಂಥ ಡಚ್ಚರು ಕ್ರಮೇಣ ಅವರು ಕಾಲಕ್ರಮೇಣ ಅವರು ಪ್ರಸಿದ್ಧಿ ಕಡಿಮೆ ಆಗ್ತಾ ಬರುತ್ತೆ. ಯಾಕೆ ಅವರ ಪ್ರಸಿದ್ಧಿ ಕಡಿಮೆ ಆಗ್ತಾ ಬರುತ್ತೆ ಅಂದರೆ ಅವರು ಭಾರತವನ್ನು ಬಿಟ್ಟು ಬಹಳ ಬೇರೆ ಪ್ರದೇಶಗಳು, ಮೇಯ್ನಾಗಿ ಸೌತ್ ಈಸ್ಟ್ ಏಷ್ಯನ್ ಕಂಟ್ರೀಸ್ ಅದರ ಮೇಲೆ, ಅದರ ಜೊತೆಗೆ ಕೆಲವು ದ್ವೀಪಗಳ ಕಾನ್ಸಂಟ್ರೇಷನ್ ಅದರ ಮೇಲೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಭಾರತದ ಮೇಲೆ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ. ಅದು ಒಂದು ರೀಸನ್. ಇನ್ನೊಂದು, ಅದೇ ಟೈಮ್ನಲ್ಲಿ ಇಂಗ್ಲೀಷ್ ಭಾರತಕ್ಕೆ ಬರ್ತಾರೆ. ಇಂಗ್ಲೀಷ್ ಮೀನ್ಸ್ ಬ್ರಿಟಿಷರು ಭಾರತಕ್ಕೆ ಬರ್ತಾರೆ. ಆವಾಗ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಪೋರ್ಚುಗೀಸ್ ಆಲ್ರೆಡಿ ಇಂಡಿಯಾದಲ್ಲಿರ್ತಾರೆ, ಡಚ್ ಮತ್ತು ಇಂಗ್ಲೀಷ್ ಇವ್ರು ಮೂರು ಜನದಲ್ಲಿ ಮಧ್ಯದಲ್ಲಿರೋ ಕಾಂಪಿಟೇಷನ್ ಜಾಸ್ತಿ ಆದಾಗ ಡಚ್ ನಿಧಾನ ಹಿಂದಕ್ಕೆ ಬರ್ತಾರೆ. ಇದು ನೋಡಿ, ಇದು ಒನ್ ಮಾರ್ಕ್ಸಿಗೆ ಕೇಳ್ತಾರೆ ನಿಮಗೆ. A warehouse were place for storing merchandise. Huge walls were built around this warehouses to province provide protection. Warehouse are also called factories. ಹಿಂದಿನ ಕಾಲದಲ್ಲಿ ವೇರ್ ಹೌಸ್ ಅಂದರೆ ಒಂದು ಎಲ್ಲ ವಸ್ತುಗಳನ್ನ ನಾವು ಗೋಡೌನ್ ಅಂತೀವಲ್ಲ ಹಾಗೆ ವಸ್ತುಗಳನ್ನ ಎಲ್ಲ ಅವರು ಎಲ್ಲ ಕಡೆಯಿಂದ ತೊಗೊಂಬಂದು ಜಾಯ್ ಡಂಪ್ ಮಾಡ್ತಾ ಇದ್ದ ಪ್ಲೇಸನ್ನು ಏನಂತಾರೆ? ವೇರ್ ಹೌಸ್ ಅಂತ ಕರೀತಾ ಇದ್ರು. ಅದು ಅದೇ ವೇರ್ ಹೌಸನ್ನು ಅವರು ಫ್ಯಾಕ್ಟ್ರೀಸ್ ಅಂತ ಕರೀತಾ ಇದ್ರು. ನಿಮಗೆ ಈ ಲೆಸನಲ್ಲಿ ತುಂಬ ಸತಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅನ್ನೋ ವರ್ಡ್ ಬರುತ್ತೆ. ಆ ಫ್ಯಾಕ್ಟ್ರಿ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲ, storing unit. Next the English. On thirty first December thousand six hundred, Queen Elizabeth issued a royal charter authorizing the East India Company to trade with Eastern countries for fifteen years. So ಇಲ್ಲಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ನಲ್ಲಿ ಇಂಗ್ಲೆಂಡಲ್ಲಿ ಕ್ವೀನ್ ಎಲಿಜಬೆತ್, ರಾಣಿ ಎಲಿಜಬೆತ್ ಏನು ಮಾಡ್ತಾರೆ, ಒಂದು ಅವ್ರ ಚಾರ್ಟರ್ ಮೀನ್ಸ್ ಒಂದು ಡಿಕ್ಲರೇಷನ್ ಮಾಡ್ತಾರೆ. ಏನು, ಸೌ ಈಸ್ಟರ್ನ್ ಕಂಟ್ರೀಸ್ನಲ್ಲಿ ಟ್ರೇಡ್ ಮಾಡಲಿಕ್ಕೆ, ವ್ಯಾಪಾರ ಮಾಡಲಿಕ್ಕೆ ಕಂಪನಿಗೆ ಅಧಿಕಾರ ಕೊಡೋದು ಅಂತ. ಅಂದರೆ ಈ ಸೌತ್ ಈಸ್ಟ್ ಇಂಡಿಯಾ ಅಂದರೆ ಈಸ್ಟ್ ಇಂಡಿಯಾ ಕಂಪನಿಗೆ ಅಧಿಕಾರ ಕೊಡೋದು ಅಂತ. ಸೊ ಆ ಅಧಿಕಾರ ಎಷ್ಟು ವರ್ಷಕ್ಕಿತ್ತು? ಫಿಫ್ಟೀನ್ ಇಯರ್ಸಿಗಿತ್ತು. ಆದರೆ ಕಂಪನಿ ಟ್ರೇಡ್ ಸ್ಟಾರ್ಟ್ ಮಾಡೋದು ಯಾವಾಗ? ಸಿಕ್ಸ್ಟೀನ್ ತರ್ಟಿನಲ್ಲಿ, ಅಂದರೆ ಫಿಫ್ಟೀನ್ ಇಯರ್ಸ್ ಮುಗಿತಾ ಬಂದಾಗ. The Mughal Emperor Jahangir issued a royal permission to England. ಆವಾಗ ಅವ್ರೇನು ಮಾಡ್ತಾರೆ, ಜಹಾಂಗೀರ್ನ ಹತ್ರ, ಮೊಘಲ್ ಕಿಂಗ್ ಜಹಾಂಗೀರ್ನ ಹತ್ರ ಅವರು ಪರ್ಮಿಷನ್ ತಗೊತಾರೆ. ಏನಕ್ಕೆ? ತಮ್ಮ ಫ್ಯಾಕ್ಟ್ರಿಯನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ, ಪ್ಲಸ್ ಅವರು ಅಲ್ಲಿ ಸೆಟ್ಲ್ ಆಗಲಿಕ್ಕೆ. Their first warehouse or factories at Surat. First ಸೂರತ್ನಲ್ಲಿ factory establish ಆಗೋದು ಯಾವಾಗ? ಸಿಕ್ಸ್ಟೀನ್ ಥರ್ಟೀನಲ್ಲಿ. ಸಿಕ್ಸ್ಟೀನ್ ಥರ್ಟೀನಲ್ಲಿ ಫಸ್ಟ್ ಫ್ಯಾಕ್ಟ್ರಿನ ಅವರು ಎಸ್ಟಾಬ್ಲಿಷ್ ಮಾಡ್ತಾರೆ. In sixteen seventeen Sir Thomas Roe arrived at the court of Jahangir as a royal ambassador from the court of James. James ಅನ್ನೋ ಜೇಮ್ಸ್ ಫಸ್ಟ್ ಅನ್ನೋರು ಇಂಗ್ಲೆಂಡ್ನ ರಾಜ ಆಗಿರ್ತಾರೆ. ಆ ಸಮಯದಲ್ಲಿ ಅಂದರೆ ತೌಸ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಸೆವೆಂಟೀನಲ್ಲಿ ಸರ್ ಥಾಮಸ್ ರೋ ಅನ್ನೋರು ಅಂಬಾಸಿಡರ್ ಆಗಿ ಬರ್ತಾರೆ ಜಹಾಂಗೀರ್ನ ಕೋರ್ಟಿಗೆ. ಜಹಾಂಗೀರ್ ಹತ್ರ ಪರ್ಮಿಷನ್ ತಗೊತಾರೆ ಫ್ಯಾಕ್ಟ್ರೀಸ್ನ ಎಸ್ಟಾಬ್ಲಿಷ್ ಮಾಡೋಕ್ಕೆ. So English establish factories at Agra, Ahmedabad and Bharuch. In sixteen thirty nine English took Madras from King of Chandragiri and established a strong name fort name Saint George Fort. So first English ಅವರು ಎಸ್ಟಾಬ್ಲಿಷ್ ಮಾಡಿದಂಥದ್ದು ಅಂದರೆ ಬ್ರಿಟಿಷ್ ಅವರು ಎಸ್ಟಾಬ್ಲಿಷ್ ಮಾಡಿದಲ್ಲಿ ಆಗ್ರಾ, ಅಹಮದಾಬಾದ್ ಮತ್ತು ಬರೋಚ್ನಲ್ಲಿ. ಅದಾದಮೇಲೆ ಸಿಕ್ಸ್ಟೀನ್ ಥರ್ಟಿ ನೈನಲ್ಲಿ ಇಂಗ್ಲೀಷ್ ಮೆಡ್ರಸ್ನ ವಶಪಡಿಸ್ಕೊತಾರೆ. ವಶಪಡಿಸ್ಕೊಳೋದಲ್ಲ, ಅವ್ರು ಪರ್ಚೇಸ್ ಮಾಡ್ತಾರೆ ಆ್ಯಕ್ಚುಲಿ. ಯಾರಿಂದ ಅಂದರೆ ಕಿಂಗ್ ಚಂದ್ರಗಿರಿ, ಚಂದ್ರಗಿರಿಯ ರಾಜನಿಂದ ಅದನ್ನು ಪರ್ಚೇಸ್ ಮಾಡಿಕೊಂಡು ಅಲ್ಲಿ ಒಂದು ಫೋರ್ಟ್ನ ಕಟ್ತಾರೆ, ಅಂದರೆ ಕೋಟೆನ ಕಟ್ತಾರೆ. ಆ ಕೋಟೆ ಹೆಸರೇನು? Saint George Fort.
Later, Charles Second, the Prince of England, gave Bombay as annual rent of ten pounds to East India Company. So ಅದಾದಮೇಲೆ ಏನಾಗುತ್ತೆ, ಬಾಂಬೆ ಪ್ರಾವಿನ್ಸ್ ರಾಜನ ಹತ್ರ ಇರುತ್ತೆ. ಆ ರಾಜ ಅದನ್ನು ಏನು ಮಾಡ್ತಾನೆ, ಈಸ್ಟ್ ಇಂಡಿಯಾ ಕಂಪನಿಗೆ ರೆಂಟಿಗೆ ಕೊಡ್ತಾನೆ ಬಾಂಬೆನ. ಈಸ್ಟ್ ಇಂಡಿಯಾ ಕಂಪನಿ ಅಂದರೆ ಬ್ರಿಟಿಷರು, ಭಾರತದಲ್ಲಿದ್ದಂಥ British company East India Company. ಅದಕ್ಕೆ ಇಂಗ್ಲೆಂಡ್ನ ರಾಜ ಬಾಂಬೆಯನ್ನು ಬಾಡಿಗೆ ಕೊಡ್ತಾನೆ. Sixteen ninety English purchase three villages, namely Sutanuti, Calcutta and Govindapura. ಅದಲ್ಲದೆ ಸಿಕ್ಸ್ಟೀನ್ ನೈಂಟಿನಲ್ಲಿ ಇಂಗ್ಲೀಷು ಮತ್ತೆ ಮೂರು ಹಳ್ಳಿಗಳನ್ನ ಪರ್ಚೇಸ್ ಮಾಡ್ಕೊತಾರೆ. ಅಲ್ಲೇ ಈ ಹಳ್ಳಿಗಳನ್ನ ಪರ್ಚೇಸ್ ಮಾಡ್ಕೊಂಡ್ಮೇಲೆ ಅಲ್ಲಿ banks of Hooghly river, Hooghly river ಹತ್ರ ಅವರು ಒಂದು ಕೋಟೆ ಕಟ್ತಾರೆ. ಆ ಕೋಟೆ ಹೆಸರೇನು? Fort William. Fort Fort William ಇರೋದು ಹೂಗ್ಲಿ ರಿವರ್ ಹತ್ರ, ಅಂದರೆ ಬೆಂಗಾಲಲ್ಲಿ. ಅದೇ ರೀತಿಯಲ್ಲಿ ಸೆಂಟ್ ಜಾರ್ಜ್ ಫೋರ್ಟ್ ಇರುವುದು ಮೆಡ್ರಸ್ನಲ್ಲಿ. ಇದು ನಿಮಗೆ ಜ್ಞಾಪಕ ಇರಲಿ, ಮ್ಯಾಚ್ the following use ಆಗುತ್ತೆ. The city of Calcutta grow around this fort. C Calcutta city ಈಗೇನಿದೆ ಅದು ಹೂಗ್ಲಿ ರಿವರ್ ಪಕ್ಕದಲ್ಲಿರೋದು. ಸೊ ಇದು ಯಾವ ಕೋಟೆ ಸುತ್ತ ಬೆಳವಣಿಗೆ ಆಗುತ್ತೆ? ಫೋರ್ಟ್ ವಿಲಿಯಂ ಸುತ್ತ ಬೆಳವಣಿಗೆ ಆಗುತ್ತೆ. English made Calcutta as their capital. Eighteen century the English made Calcutta their capital city. ಇಂಗ್ಲೀಷರು first ಏನು ಮಾಡ್ಕೊತಾರೆ, ಕಲ್ಕತ್ತಾವನ್ನು ತಮ್ಮ ಕ್ಯಾಪಿಟಲ್ ಆಗಿ ಮಾಡ್ಕೊತಾರೆ. ಅವರು ಅದನ್ನು ಆ ಎಲ್ಲ ರೂಲ್ ಏನೇನು ರೂಲ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ಏನೆಲ್ಲ ಅಡ್ಮಿನಿಸ್ಟ್ರೇಷನ್ ಇಂಡಿಯಾದಲ್ಲಿ ಮಾಡ್ತಿರ್ತಾರೆ, ಅದನ್ನೆಲ್ಲನೂ ಅವರು ಕಲ್ಕತ್ತಾದಿಂದ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. They implemented their own civil and criminal procedure codes in the areas were under their control. ಅದಲ್ಲದೆ ಅವರು ತಮ್ಮದೇ ಆದಂಥ ಸಿವಿಲ್ ಕೋಡ್ ಲಾಸ್ ಕೂಡ ತಗೊಂಬರ್ತಾರೆ. ನೆಕ್ಸ್ಟ್ ಇರೋದು French. The French East India Company started as a government own company in sixteen sixty four. First Portuguese ಬಂದರು, ಆಮೇಲೆ ಡಚ್ ಆಯಿತು, ಆಮೇಲೆ ಇಂಗ್ಲೀಷ್ ಆಯಿತು, ಇವಾಗ ಫ್ರೆಂಚ್. ಸೊ ಅವ್ರು ಎಷ್ಟನೇ ಇಸ್ವಿಯಲ್ಲಿ ಬಂದಿದ್ದು? ಸಿಕ್ಸ್ಟೀನ್ ಸಿಕ್ಸ್ಟಿ ಫೋರ್ನಲ್ಲಿ. Started its first factory at Surat in sixteen sixty eight. Sixteen sixty ಫೋರ್ನಲ್ಲಿ ಬರ್ತಾರೆ ಅವರು. ಫಸ್ಟ್ ಫ್ಯಾಕ್ಟ್ರಿನ ಸಿಕ್ಸ್ಟೀನ್ ಸಿಕ್ಸ್ಟಿ ಏಯ್ಟ್ನಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಅದಲ್ಲದೆ ಇವರ ಮೇನ್ ಸೆಟಲ್ಮೆಂಟ್ಸ್ ಯಾವುದಾಗಿತ್ತು? ಮಚಿಲಿಪಟ್ಟಣಂ, ಚಂದ್ರನಾಗೋರ್, ಮಾಹೆ, ಕಾರೈಕಲ್, ಕಾಸಿಂ ಬಜಾರ್, Balasore. In sixteen seventy four the French took Valikondapuram from local Muslim official and developed it as a major trade center. Later it became known as Pondicherry. ಈ ವಾಲಿಕೊಂಡಪುರಂ ಅಂದರೆ ಈಗಿನ ಪಾಂಡಿಚೇರಿ ಅಥವಾ ಪುದುಚೇರಿ ಅಂತ ನಾವೇನು ಕರಿತೀವಿ, ಇದು ಈಗ ಕೂಡ
Union Territory.
ಪುದುಚೇರಿಯ ಹಳೆ ಹೆಸರು ವಾಲಿಕೊಂಡಪುರಂ.
ಇನ್ನೊಂದು ಇದರಲ್ಲಿ ಟೂ ನೇಮ್ಸ್ ಇರೋದು ಪ್ಲೇಸ್ ಬರುತ್ತೆ, ಯಾವುದು? ಕಾನ್ಸ್ಟೆಂಟಿನೋಪಲ್. ಕಾನ್ಸ್ಟೆಂಟಿನೋಪಲ್ನ ಹಳೆ ಹೆಸರೇನು? Byzantium. Pondicherry was the capital of French. Capital of British ಯಾವುದು? Yes, Calcutta. Capital of Go Portuguese Goa. ಇದೆಲ್ಲ ನಿಮಗೆ ಜ್ಞಾಪಕ ಇಟ್ಕೊಬೇಕು. ಮತ್ತೆ ಮತ್ತೆ ರಿಪೀಟ್ ಮಾಡ್ತಿರೋದು ಯಾಕಂದರೆ ಇದೆಲ್ಲ ಕ್ವಶನ್ಸ್ ನಿಮಗೆ ಎಕ್ಸಾಮ್ಸಿಗೆ ಬರುತ್ತೆ. Dupleix arrived in seventeen forty six in Pondicherry as a Governor General of French and high ambitious establishing of French as a major power. Dupleix first French Governor General ಆಗಿ ಬರುವಂಥ ಡ್ಯೂಪ್ಲೆಕ್ಸ್ ಈ ಫ್ರೆಂಚ್ ಪವರ್ನ ತುಂಬ ಮೇಲಕ್ಕೆ ತಗೊಂಡು ಹೋಗುವಂಥ ವ್ಯಕ್ತಿ. ಅದಲ್ಲದೆ ಈ ಡ್ಯೂಪ್ಲೆಕ್ಸ್ನಿಂದನೇ ಕಾರ್ನಾಟಿಕ್ ವಾರ್ಸ್ ಇಂಡಿಯಾದಲ್ಲಿ ನಡೆಯುತ್ತೆ. ಸೊ ಅದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಅಂತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ನಿಮಗೆ ಯಾವುದೆಲ್ಲ ಟಾಪಿಕ್ ಬಗ್ಗೆ ವೀಡಿಯೋಸ್ ಬೇಕು, ಯಾವುದು ನೋಟ್ಸ್ಗಳು ಬೇಕು ಅದನ್ನು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ನಿಮಗೆ ಪ್ರೊವೈಡ್ ಮಾಡ್ತೀನಿ. Thank you for watching. Happy learning.